ನಮಸ್ಕಾರ. ಇಂದು ಸಂಚಿಕೆಯಲ್ಲಿ ವಿಶೇಷವಾಗಿ ನನಗಾದಂತಹ ಈ ಒಂದು ಐದು ತಿಂಗಳ ಕರಾಳ ಅನುಭವವನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತಿದ್ದೀನಿ. ಈ ಹಿಂದೆ ಏನಾಯಿತು, ಏಪ್ರಿಲ್ ಎಂಡಲ್ಲಿ, ಟ್ವೆಂಟಿ ಟ್ವೆಂಟಿ ಫೈವ್ ಏಪ್ರಿಲ್ ಎಂಡಲ್ಲಿ ಒಬ್ಬ ವ್ಯಕ್ತಿ ನಮ್ಮ ಆಶ್ರಮಕ್ಕೆ ಅಪ್ರೋಚ್ ಆಗ್ತಾರೆ. ಅಂದರೆ ಅವನು May first, May, June, July, August, August ಸೆಪ್ಟೆಂಬರ್ವರೆಗೂ ಆ ವ್ಯಕ್ತಿ ನಮ್ಮೊಟ್ಟಿಗಿದ್ದ. ಸೊ ಈ ವ್ಯಕ್ತಿ ಅಪ್ರೋಚ್ ಆದಾಗ ಯಾವ ಥರ ಅಂದ್ರೆ ತನ್ನದೇ ಆದಂಥ ಶೈಲಿಯಲ್ಲಿ ನಮ್ಮನ್ನು ಅಪ್ರೋಚ್ ಆದ. ತುಂಬ ಆವೇಶ ಒಡ್ಡೋದು. ಯಾವ ಥರ ಆವೇಶ ಒಡ್ಡೋದಂದ್ರೆ, ಗುರುಗಳೇ ನಾನು ಅದನ್ನು ಮಾಡ್ತೀನಿ ಇದನ್ನು ಮಾಡ್ತೀನಿ ಅಂತ ಏನೋ ಚಿಕ್ಕ ಪುಟ್ಟ ಕೆಲಸಗಳನ್ನ ಮಾಡ್ದ ಆಯಪ್ಪ. ಆ ಮೇಲೆ ಏನು ಆ ಸಮಯದಲ್ಲಿ ಏನಾಯಿತು ಅಂದರೆ, ಹೆಚ್ಚು ಕಡಿಮೆ ಆಗಸ್ಟ್ ತರ್ಟಿ ಏಟಕ್ಕೆಲ್ಲ ನಾನು ಹಾಸ್ಪಿಟ್ಲೈಸ್ ಆದೆ. ಹಾಸ್ಪಿಟ್ಲೈಸ್ ಆದಾಗ ಈ ವ್ಯಕ್ತಿ ಕೂಡ ಅಲ್ಲೇ ಇದ್ದ. ಆವಾಗ ಡಾಕ್ಟರ್ ಏನು ಹೇಳಿದ್ರು, ಗುರೂಜಿಗೆ ಕೇವಲ ಹದಿನಾರು ಪರ್ಸೆಂಟ್ ಮಾತ್ರ ಹಾರ್ಟ್ ಫಂಕ್ಷನಾಲಿಟಿ ಇದೆ, ಇವು ಸುತ್ತಾಲ್ಕಿರುವಂಥ ಹಾರ್ಟ್ ಮಸಲ್ಸ್ ಎಲ್ಲ ಬರ್ನಾಗಿ ಹೋಗಿದೆ, ಮತ್ತೆ ಎಂದೂ ರಿಯಾಕ್ಟಿವೇಟ್ ಆಗಲ್ಲ, ಇವರಿಗೆ ಸ್ಟಂಟ್ ಹಾಕೋಕ್ಕಾಗಲ್ಲ, ಬೈಪಾಸ್ ಮಾಡೋಕ್ಕಾಗಲ್ಲ, ಇವ್ರಿಗೆ ಕೊನೆಯ ಆಪ್ಷನ್ ಉಳಿದಿರೋದೇ ಹಾರ್ಟ್ ಟ್ರಾನ್ಸ್ಪ್ಲಾಂಟೇಷನ್ ಆಗಬೇಕು ಅಂತ ಹೇಳ್ದ. ಅದಲ್ಲದೆ ಅವ್ನು ಹೇಳಿದ್ದೆ, ಡಾಕ್ಟರ್ ಹೇಳಿದ್ರೆ ಅಂದರೆ, ಇನ್ನು ಆರು ತಿಂಗಳು ಗುರುಜಿ ಬೆಡ್ ರೆಸ್ಟ್ ತಗೊಳ್ಳೇಬೇಕು ಅಂತ ನನ್ನ ಕಂಡೀಷನ್ ಹಾಕಿ ಕಳಿಸ್ ಹೇಳಿದ್ರು. ಅದಲ್ಲದೆ ಹಾರ್ಟ್ ಟ್ರಾನ್ಸ್ಪ್ಲಾಂಟೇಷನ್ ಆದರೂ ಕೂಡ ಒಂದೂರು ಎರಡು ವರ್ಷ ಕೂಡ ತುಂಬಾನೇ ಬೆಡ್ ರಿಡನ್ ಆಗಿ ಒಂದು ಬೆಡ್ಡಲ್ಲೇ ನಾವು ಮಾಡುವಂಥ ಕೆಲಸಗಳಾಗಬೇಕು. ಇಷ್ಟು ಖಡಕ್ಕಾಗಿ ಅವ್ರು ರಿಟರ್ನ್ ಡಾಕ್ಯುಮೆಂಟಲ್ಲಿ ಬರ್ದ್ಕೊಟ್ರು. ಅಲ್ಲಿಂದ ಈ ಒಂದು ರಿಯಲ್ ಎಸ್ಟೇಟ್ ಏಜೆಂಟ್ ಈ ವ್ಯಕ್ತಿ ಅವನ ಕುಹಕ ಬುದ್ಧಿ ಶುರು ಮಾಡ್ಬಿಟ್ಟ. ಯಾಕಂದ್ರೆ ಗುರೂಜಿ ನಾನು ನಂಬಿರೋದೇ ಗುರು ಶಿಷ್ಯ ಪರಂಪರೆ, ನನ್ನ ಶಿಷ್ಯ ಅಂದರೆ ನನಗೆ ನನಗೆ ಆಸ್ತಿ, ನನ್ನ ಶಿಷ್ಯ ಅಂದ್ರೆ ನಾನು ನೋಡ್ಕೊಂಡು ಹೋಗುವಂಥದ್ದು, ನಾವು ಎಲ್ಲ ಅಂತ ಎಲ್ಲ ಮನೆ ಮಠನೆಲ್ಲ ಬಿಟ್ಟು ನಂದೇ ಆದಂಥ ಶೈಲಿಯಲ್ಲಿ ನಾನು ಆಧ್ಯಾತ್ಮ ನಂದೇ ಆದ ಶೈಲಿಯಲ್ಲಿ ನಂದೇ ಆದಂಥ ಮಾರ್ಗದಲ್ಲಿ ನಾನು ಆಧ್ಯಾತ್ಮಿಕದಲ್ಲಿ ಮುನ್ನುಗ್ತಾ ಇದ್ದೀನಿ. ನಂದೇ ಆದ ಶೈಲಿಯಲ್ಲಿ ನಾನು ಕಂಡುಕೊಂಡಂಥ ಪರಿಹಾರಗಳನ್ನು, ನಂದೇ ಶೈಲಿ ಕಂಡುಕೊಂಡಂಥ ಪರಿಹಾರಗಳನ್ನು ನನ್ನ ಹತ್ರ ಬರೋರು ತಿಳ್ಕೊಂಡು ಹೋಗ್ತಾ ಇದ್ದೀನಿ. ಕೇವಲ ನಂದೇ ಒಂದು ಮಾರ್ಗ, ನಂದೇ ಒಂದು ಶಿಷ್ಯ ಬಳಗ. ಸೊ ಇವನಿಗೆ ಇಲ್ಲಿ ಏನಾಯ್ತು, ಗುರುಗಳ ಹಿಂದೆ ಮುಂದೆ ಯಾರೂ ಇಲ್ಲ, ನನ್ನ ಆಟ ಶುರು ಮಾಡೋಣ ಅಂತ ನಾನು ಇವನಿಗೆ ಒಂದು ಒರಿಜಿನಲ್ ಡಾಕ್ಯುಮೆಂಟ್ಸ್, ಯಾವುದೋ ಒಂದು ಬೇರೆ ಕೆಲಸಕ್ಕೆ ಅಂತ ಒರಿಜಿನಲ್ ಡಾಕ್ಯುಮೆಂಟ್ ಇವನು ಕೊಟ್ಟಿದ್ದೆ. ಈ ಅಪ್ಪ ಏನು ಮಾಡಬೇಕು, ಆ ಒರಿಜಿನಲ್ ಡಾಕ್ಯುಮೆಂಟ್ ತಗೊಂಡು ನಮ್ಮ ಆಶ್ರಮ ಆಶ್ರಮದ ಭೂಮಿನೇ ಮಾರಾಟಕ್ಕೆ ಮಾಡಿಟ್ಬಿಟ್ಟ. ಎಷ್ಟಾದರೂ ರಿಯಲ್ ಎಸ್ಟೇಟ್ ಬುದ್ಧಿ ಎಲ್ಲಿ ಹೋಗುತ್ತೆ ಅದು, ಆ ಆ ಒಂದು ಭೂಮಿ ಭೂಮಿನೇ ಇವನು ಮಾರಾಟಕ್ಕೆ ಇಟ್ಕೊಂಡ್ಬಿಟ್ಟ. ಸೊ ನಾನೇನಾಯಿತು, ದೈವಾನುಗ್ರಹದಿಂದ, ನನ್ನ ಗುರುವಿನ ಒಂದು ದಿವ್ಯಾನುಗ್ರಹದಿಂದ, ಗುರುವಿನ ಒಂದು ಮಾರ್ಗದರ್ಶನದಿಂದ, ಗುರುವಿನ ಕೊಟ್ಟಂಥ ಕೆಲವೊಂದು ಆಯುರ್ವೇದಿಕ್ ಹರ್ಬಿಂದ ನಾನು ಆಶ್ಚರ್ಯಚಕಿತವಾಗಿ ಒಂದು ವಾಸಿಯಾದೆ. ಯಾವ ಡಾಕ್ಟ್ರು ನನಗೆ ಹದಿನಾರು ಪರ್ಸೆಂಟ್ ಇವನಿಗೆ ಹಾರ್ಟ್ ಟ್ರಾನ್ಸ್ಪ್ಲಾಂಟೇಷನ್ ಮಾಡಬೇಕು ಅಂತ ಹೇಳಿದ್ರು, ಅದೇ ವೈದ್ಯರು ಇವಾಗ ಬರ್ದು ಕೊಟ್ಟಿದ್ದಾರೆ ಫೋರ್ಟಿ ಫೈವ್ ಪರ್ಸೆಂಟ್ ಇದೆ, is a normal, absolutely normal ಅಂತ ಬರ್ದು ಕೊಟ್ಟಿದ್ದಾರೆ. ಸೊ ಹಾಗೆ ನನ್ನಷ್ಟು ನಾನು ರಿಕವರ್ ಆಗಿ ಹೊರಗಡೆ ಬಂದೆ. ಬಂದ ನಂತರ ಏನಾಯಿತು, ಈ ಒಂದು ನಾನು ಹಾಸ್ಪಿಟಲೈಸ್ ಆದಾಗ ಈ ವ್ಯಕ್ತಿ ಮಾಡಿರುವಂಥದ್ದು ಏನಂದರೆ, ಆ ಒಂದು ಮಾರಾಟಕ್ಕಿಟ್ಟಿರುವಂತಹ ಕೆಲವೊಂದು ಕುಹಕವಾದಂತಹ ಸನ್ನಿವೇಶಗಳನ್ನು ಬೇರೆ ಜನಗಳಿಂದ ನಾನು ತಿಳ್ಕೊಂಡೆ. ಅವ್ರು ಬಂದು ನನಗೆ ಹೇಳಿದ್ರು. ಸೊ ಅವಾಗ್ಲಿಂದ ಇವನನ್ನ ಏನು ಮಾಡಿದ್ವು ನಾವು, ನಮ್ಮ ಆಶ್ರಮಕ್ಕಾಗಲಿ ನಮ್ಮ ಹತ್ರ ಬರೋದಾಗಲಿ ಕಟ್ ಮಾಡಿ ಬಿಸಾಡ್ಬಿಟ್ವಿ.
ಇದು ಯಾವಾಗಾಗಿತ್ತು? ಆಗಸ್ಟ್ ಸೆಪ್ಟೆಂಬರ್ ಎಂಡಲ್ಲಿ ಅವನಿಗೆ ನಮಗೆ ಯಾವ ಸಂಪರ್ಕನೂ ಇಲ್ಲ. ಅದಾದ ನಂತರ ಏನಾಯಿತು, ಇವನ್ ಇವನ್ ಯಾವ ಥರ ಒಂದು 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 ಬುದ್ಧಿ ಅಂದರೆ ಒಂದು ಎಕ್ಸಾಂಪಲ್ ಹೇಳ್ತೇನೆ. ಇವ್ರ ಮಗ B M S C engineering ಕಾಲೇಜಲ್ಲಿ ಫೇಲ್ ಆಗಿದ್ದ. ಇವನ್ ಬಂದು ನಮ್ಮ ಹತ್ರ ಏನು ಕೇಳ್ಕೊತಾನಂತಂದ್ರೆ, ನನ್ನ ಮಗ ಬಿ ಎಮ್ ಎಸ್ ಸಿ ಕಾಲೇಜಲ್ಲಿ ಇಂಜಿನಿಯರಿಂಗ್ ಫೇಲ್ ಆಗಿದ್ದಾನೆ, ನೀವು ಪ್ರಿನ್ಸಿಪಲ್ ಮೇಲೆ ಪೂಜೆ ಮಾಡಿ ಪ್ರಿನ್ಸಿಪಾಲ್ ಕಾಲ್ ಹಿಡ್ಕೊಂಡು ನನ್ನ ಮಗನ ಪಾಸ್ ಮಾಡಬೇಕು ಅಂತ ಕೇಳ್ತಾನೆ. ನಾವು ಹೇಳ್ತೇವೆ, ನಿಮ್ಮ ಮಗನಿಗೆ ಚೆನ್ನಾಗಿ ಓದಕ್ಕೆ ಹೇಳಪ್ಪ, ಅದು ವಿ ಟಿ ಯು ಅಂಡ್ರಲ್ಲಿ ಬರುತ್ತೆ, ಇವ್ರ ಅಂಡ್ರಲ್ಲಿ ಇರಲ್ಲ ಅಂತ ಹೇಳಿದೆ. ಆದಾಗಲೂ ಕೂಡ ಈ ವ್ಯಕ್ತಿಗೆ ಸಮಾಧಾನ ಆಗಲಿಲ್ಲ. ಇವನೇನು ಹೇಳ್ಬೇಕಂದ್ರೆ, ವಿ ಟಿ ಯು ಮೇಲೆ ಪೂಜಾ ಮಾಡ್ರಿ, ವಿ ಟಿ ಯು ಚಾನ್ಸಲರೇ ಬಂದು ನನ್ನ ಮಗನ ಪಾಸ್ ಮಾಡಬೇಕು. ನಾನು ಹೇಳಿದೆ, ನನ್ನ ಒಂದ್ ನನಗೆ ಆ ಟೈಮಲ್ಲಿ ಹೇಗಿತ್ತಂದ್ರೆ ನನಗೆ ನಂಗೆ ನಿಂತ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ, ಬೇರೆಯವ್ರದ್ದು ವಿಷಯ ಬಿಟ್ಟಾಕ್ಲಿಲ್ಲ, ನಂದೇ ನಂಗೆ ನಿಂತ್ಕೊಳ್ಳೋಕೆ ಆಗ್ತದೆ, ನನಗೆ ಮಾತಾಡೋಕೆ ಧ್ವನಿ ಕೂಡ ಇರಲಿಲ್ಲ. ಈಗ ಒಂದು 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 ತಿಂಗಳಾಯ್ತು, ಈ ಒಂದು ಡಿಸೆಂಬರ್ ಎಂಡಿಂದ ಮಧ್ಯದಿಂದ ನಾನು ಒಂದು ರಿಕವರ್ ಆಗಿ ಒಂದು ನಾರ್ಮಲ್ ಸ್ಟೇಜಿಗೆ ಬಂದಿರೋದು. ಈಗ ಒಂದು ಒನ್ ಆ್ಯಂಡ್ ಹಾಫ್ ಮಂತ್ ಆಯಿತು. ಆ ಟೈಮಲ್ಲಿ ನನಗೂ ಮಾತಾಡೋಕ್ಕೂ ಆಗ್ತಾ ಇರಲಿಲ್ಲ. ಇವನು ಕೇಳುವಂಥ ವಿಕೃತವಾದಂಥ ಬಯಕೆ ನೋಡಿ ನನ್ಗೆ ಮತ್ತಿಷ್ಟು ಮಾನಸಿಕ ಆಘಾತ ಆಗೋದು, ಯಾಕಿಂತ ದುರ್ಶಟಗಳಿರುವಂಥ ಶಿಷ್ಯನ ಹತ್ರ ಇಟ್ಕೊಂಡ ನಾನು ಅಂತ. ಸೊ ಹಂಗೆ ಅವನ್ನ ಸಂಪೂರ್ಣವಾಗಿ ಕಟ್ ಮಾಡಿ ಹೊರಗಡೆ ಹಾಕಿದ್ವಿ. ಅದಾದ ನಂತರ ಕೆಲವು ಹೆಂಗಸರು ಹೆಣ್ಮಕ್ಳೆಲ್ಲ ಬಂದ್ಬಿಟ್ಟು ಕಂಪ್ಲೇಂಟ್ ಯಾವ ಥರ ಅಂದರೆ, ಗುರುಗಳೇ ಈ ವ್ಯಕ್ತಿ ನಮ್ಮಿಂದ ಒಡವೆ ತೊಗೊಂಡು ಹೋಗಿದ್ದಾನೆ, ಈ ಒಡವೆ ಬಿಟ್ಟು ಮನೆ ಕಟ್ಟಿಸ್ತಾ ಇದ್ದಾನೆ ನೋಡಿ, ಅವ್ನಿಗೆ ಒಡವೆ ಕೊಡಿಸಿ ಅಂತ ಕೇಳ್ತಿದ್ರು. ನಾನು ಹೇಳಿದೆ, ನಮಗೂ ಅವ್ರಿಗೆ ಯಾವ ಸಂಬಂಧ ಇಲ್ಲಮ್ಮ, ಆಲ್ರೆಡಿ ಕಟ್ ಮಾಡಿ ಬಿಸಾಡಿದ್ವಿ ಅಂತ ಹೇಳಿದೆ. ಈ ಒಂದು ಹೆಣ್ಣು ಮಕ್ಕಳ ಒಂದು ಒಡವೆ ತಗೊಂಡು ಜೀವಿಸುವಂಥ ವ್ಯಕ್ತಿಯ ಅವನಿಂದ ನಮಗೆ ಅವನು ಕೊಟ್ಟಂತ ನಮ್ಗೆ ಏನೂ ಬೇಡ ಅಂತ ಅನ್ಕೊಂಡು ಅವನು ನಮ್ಮ ಬ್ಯಾಂಕ್ ಸ್ಟೇಟ್ಮೆಂಟ್ ಎಲ್ಲ ತೆಗೆದು ಅವನು ಏನೇನು ಕೊಟ್ಟಿದ್ದಾನೋ ಅದೆಲ್ಲ ಕೂಡ ಪೈಸಾ ಪೈಸಾನು ನಮ್ಮ ಎಮ್ ಡಿ ಇನ್ವಾಲ್ವ್ ಆಗಿದ್ದರು, ಒಂದು Shankara News ಎಮ್ ಡಿ ಅವರು ಇನ್ವಾಲ್ವ್ ಆಗಿ ಏನೇನು ಕೊಟ್ಟಿದ್ದಾನೆಲ್ಲ ಲೀಸ್ಟ್ ಬರೆದು ಅವನನ್ನು ಕರೆಸಿ, ಅವನಾಗೆ ಬಂದ, ನನಗೆ ಇದು ಬೇಕು ಇದು ಬೇಕು ಅಂತ ಹೇಳಿದ. ಇನ್ಫ್ಯಾಕ್ಟು ಅವ್ನು ಏನು ಮಿಸ್ ಮಾಡಿದಾನೋ ಅವನ್ನೆಲ್ಲ ಕೂಡ ಆ್ಯಡ್ ಮಾಡಿ ಅವನ ತಕ್ಕಂತೆ ಅವನೇ ನೋಟ್ರಿ ಮಾಡಿ, ನಾನು ಇರಲಿಲ್ಲ ಆ ಟೈಮಲ್ಲಿ, ಅವನೇ ನಮ್ಮ Shankara News ಎಮ್ ಡಿನ ಕರ್ಕೊಂಡು ಹೋಗಿ ಅವನೇ ಅದನ್ನು ರಿಜಿಸ್ಟ್ರೇಷನ್ ಮಾಡಿ ನೋಟ್ರಿ ಮಾಡಿ, ನನಗಿಷ್ಟು ಬೇಕು ಅಮೌಂಟು, ಇದಾದ ನಂತರ ನನಗೆ ಮತ್ತೆ ನಿಮ್ಮ ಆಶ್ರಮಕ್ಕೆ ಯಾವ ಸಂಬಂಧಗಳಿರಲ್ಲ, ಪ್ರತ್ಯಕ್ಷ ಪ್ರತ್ಯಕ್ಷ ನಿನಗಾಗಲಿ ಅಥವಾ ಗುರುಜಿಗಾಗಲಿ ಅಥವಾ ಆಶ್ರಮ ಸ ಮತ್ತು ಭಕ್ತಾದಿಗಳಿಗೆ ನಾವು ಯಾವುದೇ ತರಹದ ತೊಂದರೆ ಕೊಡಲ್ಲ ಅಂತ ಬರ್ದು ಕೊಟ್ಟು ಹೋದ. ಇವನ ಒಂದು ಕೆಟ್ಟ ಗುಣ ಏನಪ್ಪಾ ಅಂತಂದ್ರೆ, ಇವನು ಎಲ್ಲಿ ಹೋಗ್ತಾನೋ ಯಾರನ್ನ ಟ್ರಾಪ್ ಮಾಡ್ಬೇಕಾಗಿರುತ್ತೋ ಈ ವ್ಯಕ್ತಿ ಏನ್ ಮಾಡ್ತಾನಂದ್ರೆ ಅವನದು ಅವನ ಫ್ಯಾಮಿಲಿ ಮೆಂಬರ್ದು ಸುತ್ತಮುತ್ತ ಎಲ್ಲ ನಂಬರ್ ತಗೊಳ್ತಾನೆ. ತಗೊಂಡ್ಬಿಟ್ಟು ಯಾವಾಗ ಇವನು ಹೇಳದೆ ಇರೋ ಕೇಳದೆ ಇರುವಾಗ ಮಾ ಆಗುತ್ತೋ ಪರಿಸ್ಥಿತಿ ರಿವರ್ಸ್ ಆಗುತ್ತೋ ಆವಾಗ ಅವನು ಟ್ರ್ಯಾಪ್ ಮಾಡೋದು. ನೀನು ಇದು ಮಾಡಿಲ್ಲ ಅಂತಂದ್ರೆ ನಾನು ಎಲ್ಲರಿಗೂ ಕಾಲ್ ಮಾಡಿ ಹೇಳ್ತೇನೆ, ಒಂದು ಟ್ರ್ಯಾಪ್ ಮಾಡ್ತಾ ಇರೋದು ಈ ಥರ. ಅದನ್ನು ನಮ್ಮ ಎಮ್ ಡಿ ಅವ್ರಿಗೂ ಇದು ಇದು ಹಿಡಿಸ್ಲಿಲ್ಲ. ಅವ್ರು ಸ್ಪಷ್ಟ ಹೇಳಿದ್ರು, ಇನ್ನು ಯಾವುದೇ ಕಾರಣಕ್ಕೂ ಈ ಆಶ್ರಮ ಹತ್ರ ಬರ್ದು ಕೊಡ್ದು ಅಂತ ನೀಟಾಗಿ ಬರೆದು ಕಳಿಸಿ. ಇಷ್ಟ ಆಗೋದಕ್ಕೂ ಆ ಯಪ್ಪ ಸುಮ್ಮನೆ ಇರೋದೇನೆ. ಏನು ಹೇಳ್ತಾರೆ ನಮ್ಮ ಎಮ್ ಡಿ ಮುಂದೆ ಅಂತಂದರೆ, ನಂದು ಅವ್ರದೆಲ್ಲ ಡೇಟ್ ಆಫ್ ಬರ್ತ್ ಟೈಮ್ ನಮ್ಮ ಹತ್ರ ಇದೆ. ಯಾವುದೋ ಚಿತ್ರದುರ್ಗದ ಹತ್ರ ಯಾವನೊಬ್ಬ ವಾಮಾಚಾರ ಮಾತ್ ಮಂತ್ರವಾದಿ ಅಂತೆ, ಅವನಿಗೆ ನನ್ನ ನನ್ನ ಹೆಸರಲ್ಲಿ ಅರವತ್ನಾಲ್ಕು ದಿನ ಪೂಜೆ ಮಾಡ್ತಾ ಇದ್ದಾರೆ, ಇವ್ರ ಆಶ್ರಮ ನನ್ನ ಹೆಸರಿಗೆ ನಾನು ಮಾಡಿಸ್ಕೊಂಡೇ ತೀರ್ತೀನಿ ನಾನು ಅರವತ್ನಾಲ್ಕು ದಿನದಲ್ಲಿ ಅಂತ ಧಮಕಿ ಹಾಕಿದ್ದಾನೆ. ಯಾಕೆ ಇವೆಲ್ಲ ವಿಷಯ ಹೇಳ್ತೀನಿ ಅಂದರೆ, ನಾನು ಹೇಳಿರುವಂಥ ಪ್ರತಿಯೊಂದು ಪಾಯಿಂಟಿಗೂ ನಮ್ಮ ಹತ್ರ ರೆಕಾರ್ಡ್ಸ್ ಇದೆ, ವಾಯ್ಸ್ ರೆಕಾರ್ಡಿಂಗ್ ಇದೆ. ಸೊ ಅದನ್ನು ನಾವು ನನ್ನ ಹತ್ರ ಭದ್ರವಾಗಿ ಇಟ್ಕೊಂಡಿದ್ದೀನಿ. ಸಮಯ ಬಂದರೆ ಮುಲಾಜಿಲ್ಲದೆ ನಾವು ಪಬ್ಲಿಸಿಟಿ ಮಾಡೋಕ್ಕೆ ಹಿಂಜರಿಯಲ್ಲ. ಸೊ ಈ ಥರವಾದಂಥ ವಿಕೃತವಾದ ಮನಸ್ಸು. ಸೊ ಕೊನೆಯದಾಗಿ ಬಂದ ಕನ್ಕ್ಲೂಷನ್ ಏನಂದ್ರೆ, ಅವನಾಗೆ ಬಂದು ಅವನಾಗೆ ಮಾಡ್ದ, ಕೊನೆಗೆ ಅವ್ನಿಗೆ ಏನೇನಿದೆ ಅಂತ ಅವನೇ ಲಿಸ್ಟ್ ಮಾಡಿಕೊಟ್ಟ. ಅವ್ನು ಮರ್ತಿರೋದನ್ನ ನಮ್ಮ ಎಮ್ ಡಿ ಲಿಸ್ಟ್ ಮಾಡಿಕೊಟ್ಟು ಅವನಿಗೊಂದು ಕನ್ಸೋಲೇಟ್ ಫೈಲ್ ಮಾಡಿ ಇಷ್ಟು ಅಮೌಂಟ್ ಅಂತ ಹೇಳಿ ಬರೆದು ಕೊಟ್ಟು ಅವನನ್ನು ಉಗಿದು ಉಪ ಹೊರಗೆ ಹಾಕಿದ್ದೀವಿ. ಸೊ ನಾವು ಈ ವಿಡಿಯೋ ಮಾಡುವಂಥ ಮುಖ್ಯ ಮೂಲ ಉದ್ದೇಶ ಏನಪ್ಪಾ ಅಂತಂದರೆ, ನಮ್ಮ ಆಶ್ರಮದ ಹಿತಾಸಕ್ತಿ. ಈಗ ವೈಯಕ್ತಿಕವಾಗಿ ನಾನು ಒಬ್ಬನಿಗೆ ಇತ್ತಂದ್ರೆ ನಾನು ನನ್ನ ಇಟ್ಕೊಂಡು ಸುಮ್ಮನೆ ಇರ್ತದೆ. ಆದರೆ ಇಲ್ಲಿ ಆಶ್ರಮ ಸುಮಾರು ಜನ ಫಾಲೋವರ್ಸ್ ಇದ್ದಾರೆ, ಸುಮಾರು ಜನ ವ್ಯಕ್ತಿ ನನ್ನ ನಂಬಿದವರು ಇದ್ದಾರೆ, ಅವ್ರಿಗೆಲ್ಲ ಈ ವಿಷಯ ಗೊತ್ತಾಗಬೇಕು. ಯಾರಾದರೂ ವ್ಯಕ್ತಿಗಳು ನಮಗೆ ನಮ್ಮ ಆಶ್ರಮದ ಬಗ್ಗೆ ಇಲ್ಲಿರುವಂಥವ್ರು, ನಿಮ್ಗೆ ಗೊತ್ತಿರುವಂಥವ್ರು, ನಮ್ಮ ಆಶ್ರಮದ ಬಗ್ಗೆ ಯಾರಾದರೂ ಬಂದ್ಬಿಟ್ಟು ನಿಮಗೆ ಏನಾದರೂ ಒಂದು ಆಶ್ರಮದ ಬಗ್ಗೆ ಒಂದು ಕೆಟ್ಟ ವಾಚ್ಯ ಶಬ್ದಗಳಾಗಲಿ ಅಥವಾ ನಿಮಗೇನೋ ಅವಾಚ್ಯ ಶಬ್ದಗಳನ್ನ ಅನ್ನೋದಾಗಲಿ ಏನಾದರೂ ಮಾಡಿದ್ರೆ ದಯವಿಟ್ಟು ಆ ಕಾಲ್ನ ರೆಕಾರ್ಡ್ ಮಾಡಿ ಮತ್ತು ಶೀಘ್ರಗತಿ ನಮ್ಮ ಸಂಸ್ಥೆ ಕಳಿಸ್ಕೊಡಿ. ಈಗ ನಮ್ಮ ಲೀಗಲ್ ಅಡ್ವೈಸರೇ ಇದ್ದಾರೆ, ಅವ್ರು ಫುಲ್ ಆ್ಯಕ್ಟಿವ್ ಆಗಿದ್ದಾರೆ. ಇವರು ಈ ಥರವಾದಂತಹ ಒಂದು ವ್ಯಕ್ತಿಗಳಿಗೆ ಶಿಕ್ಷಲಿ ಶಿಕ್ಷಿಸ್ಲಿಕ್ಕೆ ಕಾನೂನಾತ್ಮಕ ಶಿಕ್ಷೆ ಏನಾಗಬೇಕು ಅಂತ ಅವ್ರು ಕಾನೂನಾತ್ಮಕ ಅದನ್ನು ಇವೆಂಟನ್ನು ಡ್ರೈವ್ ಮಾಡ್ಕೊಂಡು ಹೋಗ್ತಾರೆ. ಸೊ ದಯವಿಟ್ಟು ನಿಮ್ಮ ಕೆಲಸ ಏನಾಗಬೇಕಂದ್ರೆ, ಅದು ಯಾವುದು ಏನಾದರೂ ಆ ಥರ ಮಾಡಿದ್ದೇ ಆದರೆ ದಯವಿಟ್ಟು ಅದು ರೆಕಾರ್ಡಿಂಗ್ ಮಾಡಿ ನಮ್ಗೆ ಕಳಿಸಿ. ಸೊ ಇಲ್ಲಿ ಯಾವುದೋ ವ್ಯಕ್ತಿ ನಾವು ಟಾರ್ಗೆಟ್ ಮಾಡಿ ಇದು ಅದು ಅಂತ ಹೇಳ್ತಾ ಇಲ್ಲ, ನಮ್ಮ ಆಶ್ರಮದ ಹಿತಾಸಕ್ತಿಗಾಗಿ ಈ ವಿಡಿಯೋನ ನಾನು ಒಂದು ಬಿತ್ತರಣೆ ಮಾಡ್ತಾ ಇದ್ದೀನಿ. ಸೊ ಎಲ್ಲರಿಗೂ ಒಳ್ಳೇದಾಗಲಿ. ಅದು ವಿಶೇಷವಾಗಿ ಎಲ್ಲ ಧರ್ಮ ಸಂಸ್ಥೆಗಳು ಕೂಡ ಇಂತಹ ಗೋಮುಖ ವ್ಯಾಘ್ರರಿಂದ ಒಂದು ಜಾಗೃತರಾಗಿ ಹುಷಾರಾಗಿರಿ. ಯಾಕಂದರೆ ಈ ವ್ಯಕ್ತಿಯ ಒಂದು ನಾವು ಹಿನ್ನೆಲೆ ಕೆದಕಿದಾಗ, ನಮ್ಮ ಎಮ್ ಡಿ ಹಿನ್ನೆಲೆ ಕೆದಕಿದಾಗ ಈ ವ್ಯಕ್ತಿ ಏನು ಅಂತ ನೋಡಿದಾಗ, ಈ ವ್ಯಕ್ತಿ ಕೆಲಸ ಏನಂದ್ರೆ ಎರಡೆರಡು ತಿಂಗಳು ಮೂರು ಮೂರು ತಿಂಗಳು ಒಬ್ಬ ಗುರು ಹತ್ರ ಹೋಗೋದು, ಮತ್ತೊಬ್ಬ ಗುರು ಹತ್ರ ಹೋಗೋದು, ಅವ್ರಿಗೆ ಏನೋ ಒಂದು ಹತ್ತು ರೂಪಾಯಿ ದೇಣಿಗೆ ಕೊಟ್ಟಂಗೆ ಮಾಡೋದು, ಇಪ್ಪತ್ತು ರೂಪಾಯಿ ಕಿತ್ಕೊಂಡ್ಬರೋದು. ಇದು ಇವನು ಇವನ ಇವನ ಜೀವಮಾನನೇ ಇದೇ ಆಗಿದೆ. ಸೊ ಹಾಗೆ ಎಲ್ಲ ಧಾರ್ಮಿಕ ಸಂಸ್ಥೆಯವರು ಹುಷಾರಾಗಿರಿ, ಜಾಗೃತವಾಗಿರಿ. ಈ ಥರ ಗೋಮುಖ ವ್ಯಾಘ್ರರು ಯಾರಾದರೂ ಬಂದರು ಅಂತಂದ್ರೆ ನೀವು ನಿಮ್ಮದೇ ಆದಂಥ ಶೈಲಿಯಲ್ಲಿ ಒಂದು ಜಾಗೃತಾವಸ್ಥೆಯಲ್ಲಿ ಇಂಥವ್ರನ್ನ ಡೀಲ್ ಮಾಡಿ. ಸೊ ಇಷ್ಟು ಹೇಳ್ತಾ ಇವತ್ತಿನ ಆ ಒಂದು ಕಿರು ಸಂಚಿಕೆಗೆ ಅಲ್ಪ ವಿರಾಮ ಮಾಡ್ತಾ ಇದ್ದೀನಿ. ಸರ್ವೇ ಜನಾಃ ಸುಖಿನೋ ಭವಂತು.